ಕಲೆಕ್ಷನ್ ಮತ್ ಕೀಜಿಯೆ, ಕಲೆಕ್ಷನ್ ಮತ್ ಕೀಜಿಯೆ. ಹಾ, ಫ್ರೀ ಕರ್ ದೋ, ಕಲ್ ತಕ್ ಫ್ರೀ ಕರ್ ದೋ.
ಅವು ಎಂಚ MLA ನೇತ ಕಲೆಕ್ಷನ್ ಪೋಪುಂಡ? MLA ನೋಡಿಗೆ ಕೋಆಪರೇಟಿವ್ ನೋಡಿಗೆ ಬೋರ್ಡ್ ಪಾಡ್ರೆ.
ಅವರು ಸಂಬಳದ ಜೊತೆಗೆ ಇಲ್ಲಿ 10 ರೂಪಾಯಿ 20 ರೂಪಾಯಿ ಅಂತ ದೋಚ್ತಾ ಇದ್ದಾರಲ್ಲ, ಇದು ನಿಮ್ಗೆ ಕಣ್ಣು ಕಾಣುದಿಲ್ವಾ? ಮೊನ್ನೆ ಅಲ್ಲಿ ಶಿಲಾನ್ಯಾಸ ಮಾಡಿದವರು ಒಮ್ಮೆ ಬಂದು ಟಾಯ್ಲೆಟ್ಗೆ ಬರ್ಬೇಕಿತ್ತು. ವೇದವ್ಯಾಸ ಕಾಮತ್ರೆ ನಿಮ್ಮನ್ನು ಹೇಳ್ತಾ ಇದ್ದಾನೆ ಅವ, MLA ಬರ್ಬೇಕು, ಕಾರ್ಪೊರೇಟರ್ ಬರ್ಬೇಕಂತ. ಮಾಧ್ಯಮದವರನ್ನು ಕರೆದು ಹೈಲೈಟ್ ಮಾಡ್ತೀರಲ್ಲ, ನೀವು ಮಾತಾಡುದೇನು ಮಾಧ್ಯಮದಲ್ಲಿ, ನೀವು ಪತ್ರಿಕಾಗೋಷ್ಠಿ ಕರೆಯುವುದೇನು? ನಿಮ್ಗೆ ಜನರೊಟ್ಟಿಗೆ ಬೆರೆತು ಒಂದು ಕೆಲಸ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರಿಗೆ ಈ ಕಲ್ಲನ್ನು ಹೊತ್ತುಕೊಂಡು ಹೋಗಿ ಮೇಯರ್ ಹೊಡೆದಿದ್ದೀರಲ್ಲ ತೆಂಗಿನಕಾಯಿ, 19ಕ್ಕೆ ನಿಮ್ಮ ಇಳಿತೀರಲ್ಲ ಪಟ್ಟದಿಂದ, ಆಗ ಏನು ಆಗ್ಲಿಕ್ಕಿಲ್ಲ. ಇಲ್ಲಿ ಕಲ್ಲನ್ನು ಹೊತ್ತುಕೊಂಡು ಹೋಗಿ ಅದಾದ್ರೂ ನಿಮ್ಗೆ ನೆನಪಿಗೆ ಬರ್ಬಹುದು, ನಾನು ಇಲ್ಲಿ ಶಿಲಾನ್ಯಾಸ ಮಾಡಿದ್ದೇನೆ, ನೆಕ್ಸ್ಟ್ ಉದ್ಘಾಟನೆ ಮಾಡುವಾಗ ಕಲ್ಲನ್ನು ಇಟ್ಕೊಂಡು ಬನ್ನಿ.
ಇವತ್ತು ಟೆಂಡರ್ ಕೂಡ ಆಗಿ 3 ಕೋಟಿಯ ಅನುದಾನದಲ್ಲಿ.
ಇಲ್ಲಿ ಈಗ ಖಾಲಿ ಕಲ್ಲು ಮಾತ್ರ ಉಂಟು, ಇದನ್ನು ಯಾರು ಹೊತ್ತುಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಎಲ್ಲರೂ ಬಂದು ತೆಂಗಿನಕಾಯಿ ಒಡ್ದದೇ ಒಡ್ದದ್ದು. ನಾನು ಹೇಳುದು ನಿಮಗೆ ಈ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ 3 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡುವುದಾದ್ರೆ ನಿಮಗೆ ಈ ಶಿಲಾನ್ಯಾಸದ ಅವಶ್ಯಕತೆ ಉಂಟಾ? ಇದನ್ನು ಯಾಕೆ ಪ್ರಚಾರಕ್ಕೆ ಮಾಡ್ತಾ ಇದ್ದೀರಾ? ನಾವು ಮೊನ್ನೆ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆವು. ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ನಾವು ಹೇಳಿದೆವು. ಯಾಕೆಂದರೆ ಇಲ್ಲಿ ಎಲ್ಲ ಬಸ್ಸುಗಳು, ಸಿಟಿ ಬಸ್ಸುಗಳು, ಸರ್ವಿಸ್ ಎಕ್ಸ್ಪ್ರೆಸ್ ಇಲ್ಲಿ ಬರುವಾಗ ಪಾಪ ಯಾರು ಪ್ಯಾಸೆಂಜರ್ಸ್ ಜನರು ಎಲ್ಲಿ ಬರ್ತಾರೆ, ಮಕ್ಕಳು ಬರ್ತಾರೆ, ಹಿರಿಯರು ಬರ್ತಾರೆ. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ನಿಲ್ಲಲಿಕ್ಕೆ ಜಾಗ ಇಲ್ಲ, ಕುತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಮಳೆ ಬಂದರೂ ಎಲ್ಲಿ ವ್ಯವಸ್ಥೆ ಇಲ್ಲ ಅಂತ ನಾವು ಹೇಳಿದೆವು. ತೋರಿಸಿಕೊಟ್ಟ ಈ ದಿವಸದಲ್ಲಿ ಮೊನ್ನೆ ನಗರ ಪಾಲಿಕೆ ಪ್ರತಿನಿಧಿಗಳು, ಮೇಯರ್ ಎಲ್ಲ ಬಂದು ಮೊನ್ನೆ ನೋಡಿ ಇಲ್ಲಿ ಒಂದು ಶಿಲಾನ್ಯಾಸ ಮಾಡಿ ಹೋಗಿದ್ದಾರೆ. ಇಲ್ಲಿ ಒಂದು ಕಲ್ಲು, ನನಗೆ ಗೊತ್ತಿಲ್ಲ ಯಾಕೆ ಶಿಲಾನ್ಯಾಸ ಮಾಡಿದ್ರಂತ. ಶಿಲಾನ್ಯಾಸ ಮಾಡಿ ತೆಂಗಿನಕಾಯಿ ಒಡೆದು ಹೋಗಿದ್ದಾರೆ. ಅದರಲ್ಲಿ ಅದು ಇಲ್ಲಿದು MLA ಇದ್ದರು ಮತ್ತು ಮೇಯರ್ ಇದ್ದರು. 3 ತಿಂಗಳಲ್ಲಿ ಇಲ್ಲಿ ಎಲ್ಲ ಶೆಲ್ಟರ್, ಬಸ್ ಸ್ಟ್ಯಾಂಡ್ ಮಾಡಿ ಕೊಡ್ತೇವೆ, ಮತ್ತು ಏನೆಲ್ಲ ಇಲ್ಲಿ ತೊಂದರೆ ಉಂಟು ಎಲ್ಲ ಸರಿ ಮಾಡಿ ಕೊಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ನಾನು ಹೇಳೋದು, ಇವರು 10 ತಾರೀಕಿಗೆ ಕೆಲಸ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ರಂತೆ. ಇಲ್ಲಿ ಎಲ್ಲ ಈಗ ಏಜೆಂಟ್ನವ್ರು ಹೇಳಿದರು 10 ತಾರೀಕಿಗೆ ಕೆಲಸ ನಾವು ಸ್ಟಾರ್ಟ್ ಮಾಡ್ತೇವೆ ಅಂತ. ಸರ್, ಮೊನ್ನೆ ಇಲ್ಲಿ ಬಂದು ಶಿಲಾನ್ಯಾಸ ಮಾಡಿದ್ರಲ್ಲ, ಶಿಲಾನ್ಯಾಸ ಮಾಡಿದ ನಂತರ ಏನು ಹೇಳಿದ್ರು ಅವರು?
ಹೌದು, ಅದು ನಮ್ಮ ಮೇಯರ್ ಅವರು ಮತ್ತು ಕೆಲವು ಅಧಿಕಾರಿಗಳಿದ್ದರು ಅವರೊಟ್ಟಿಗೆ, MLA ಮತ್ತು ಅಧಿಕಾರಿಗಳಿದ್ದರು.
ಹಾಂ, MLA ಮತ್ತು ಅಧಿಕಾರಿಗಳು.
ಬಂದು ಇದು ನೋಡಿದರು. ನಾವು ಹೇಳಿದೆವು, ನೋಡು ಇದೆಲ್ಲ ನಾವೇ ಹಾಕಿದ್ದು, ಖರ್ಚು ಮಾಡಿ, ಬೇಜಾನವರೇ ಖರ್ಚು ಮಾಡಿ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಳೆ ಬಂದರೆ ಜನರಿಗೆ ನಿಲ್ಲಲಿಕ್ಕೆ ಜಾಗ ಇಲ್ಲ, ಕೂತ್ಕೊಳ್ಳಿಕ್ಕಂತ ಯಾವ ಟ್ರ್ಯಾಕ್ ಅಲ್ಲಿ ಇಲ್ಲ ಕೂತ್ಕೊಳ್ಳಿಕ್ಕೆ ಜನರಿಗೆ ಭಾರಿ ಕಷ್ಟ ಆಗ್ತದೆ.
ಹ್ಞೂ
ಆಯಿತು, ನಾಡಿದ್ದು 10 ತಾರೀಕಿಗೆ ಗ್ಯಾರಂಟಿ ಅಂತ ಹೇಳಿದ್ರು.
10 ತಾರೀಕೊಳಗೆ ಗ್ಯಾರಂಟಿ.
ಈ 10.
ಈ 10ಕ್ಕೆ. ಇಲ್ಲಿ ಈಗ ಖಾಲಿ ಕಲ್ಲು ಮಾತ್ರ ಉಂಟು, ಇದನ್ನು ಯಾರು ಹೊತ್ತುಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಎಲ್ಲರೂ ಬಂದು ತೆಂಗಿನಕಾಯಿ ಒಡ್ದದೇ ಒಡ್ದದ್ದು. ನಾನು ಹೇಳುದು ನಿಮಗೆ ಈ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ 3 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡುವುದಾದ್ರೆ ನಿಮಗೆ ಈ ಶಿಲಾನ್ಯಾಸದ ಅವಶ್ಯಕತೆ ಉಂಟಾ? ಇದನ್ನು ಯಾಕೆ ಪ್ರಚಾರಕ್ಕೆ ಮಾಡ್ತಾ ಇದ್ದೀರಾ? ನೀವು ಏನಾದರೂ ಮಾಡಿದ ನಂತರ ಇದನ್ನು ಬೇಕಾದ್ರೆ ಉದ್ಘಾಟನೆ ಮಾಡಿ. ನೀವು ಮಾಡುವ ಮೊದಲೇ ಇಲ್ಲಿ ಪ್ರಚಾರದ ದೃಷ್ಟಿಯಿಂದ ಶಿಲಾನ್ಯಾಸ ಮಾಡಿ ತೆಂಗಿನಕಾಯಿ ಬಂದು ಒಡೆಯುವುದು ಹೇಳುವಾಗ ಜನರನ್ನು ಯಾಕೆ ನೀವು ಮಂಗ ಮಾಡ್ತಿದ್ದೀರಿ ಅಂತ ಅರ್ಥ ಆಗುದಿಲ್ಲ. ಈಗ ಒಬ್ಬನೇ ಒಬ್ಬನೇ ಜನ ಇದ್ದಾನೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ. 3 ತಿಂಗಳ ಅವಧಿ ಕೊಟ್ಟಿದ್ದೀರಿ ನೀವು. ನೀವು ಬೇರೆ ಕಡೆ ಏನಾದ್ರೂ ಕೆಲಸ ಮಾಡಿದ್ರೆ ನೀವು ಫ್ಲೆಕ್ಸ್ ಹಾಕುದು, ಬ್ಯಾನರ್ಗಳು ಹಾಕುದು, ಅಥವಾ ಏನಾದ್ರೂ ಭೂಮಿ ಪೂಜೆಯ ಫೋಟೋಗಳು ಹಾಕುದು, ಶಿಲಾನ್ಯಾಸ ಫೋಟೋ ಹಾಕುವ ಬದಲು ಇಲ್ಲಿ ಒಂದು ಹಾಕಿ, ನೀವು ಒಂದು ಪೋಸ್ಟರ್ ಹಾಕಿ, ಇದು ನಾವು ಏನೆಲ್ಲ ಕೆಲಸ ಮಾಡ್ತಾ ಇದ್ದೇವೆ, ಈ ಕೆಲಸ 3 ತಿಂಗಳ ಒಳಗೆ ಅವಧಿಯಲ್ಲಿ ಮಾಡುದು ಯಾರು ಮಾಡುದು, ಯಾವ ಇಂಜಿನಿಯರ್, ಯಾರ ಮುತುವರ್ಜಿಯಲ್ಲಿ ಮಾಡ್ತಾ ಇದ್ದೀರಿ ಅಂತ ಇಲ್ಲಿ ಹಾಕ್ಬೇಕು. ಯಾವುದೆಲ್ಲ ಕೆಲಸ ಆಗ್ತದಂತ ನಿಮ್ಮ ಫೋನ್ ನಂಬರು ಹಾಕಿ. ಖಾಲಿ ಕಲ್ಲಿಗೆ ತೆಂಗಿನಕಾಯಿ ಹೊಡೆದು ಹೋಗುದಲ್ಲ, ನಾಚಿಕೆ ಆಗ್ಬೇಕು. ನಿಮ್ಗೆ ಇದು ಅವಶ್ಯಕತೆ ಇತ್ತಾ? ಸುಧೀರ್ ಕಣ್ಣೂರ್ ಹತ್ರ ಕೇಳ್ತೇನೆ, 19 ತಾರೀಕಿಗೆ ನೀವು ಮೇಯರ್ ಪಟ್ಟದಿಂದ ಇಳಿತಿದ್ದೀರಿ, 3 ತಿಂಗಳ ಅವಧಿ ಕೊಟ್ಟಿದ್ದೀರಿ. 3 ತಿಂಗಳಲ್ಲಿ ಇದರ ಜವಾಬ್ದಾರಿ ವಹಿಸುವವರು ಯಾರು? ಅಥವಾ ನೆಕ್ಸ್ಟ್ ಮೇಯರ್ ವಹಿಸ್ತಾರಾ? ಇಲ್ಲಿ ಏನೆಲ್ಲ ಕೆಲಸ ಆಗ್ಬೇಕಂತ ನೀವೊಂದು ಇಲ್ಲಿ ಫ್ಲೆಕ್ಸ್ ಹಾಕ್ಬೇಕು, ನಾವು 3 ತಿಂಗಳೊಳಗೆ ಇದೆಲ್ಲ ಕೆಲಸ ಮುಗಿಸ್ತೇವೆ ಅಂತ. ಖಾಲಿ ಇಲ್ಲಿ ಕಲ್ಲಿಟ್ಟು ಹೋಗುದಲ್ಲ, ಕಲ್ಲಿಟ್ಟು ಹೋಗುದಲ್ಲ, ಇದು ಅಪಹಾಸ್ಯ ಆಗ್ತದೆ. ನೀವು ಯಾಕೆ ಈ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಜನರ ನೋವಿಗೆ ಸ್ಪಂದನೆ ಮಾಡುವವರು ನೀವೆಲ್ಲರೂ ಬಂದು ಇಲ್ಲಿ ಸೇರಿಕೊಂಡು ಎಲ್ಲ ಮಾಧ್ಯಮಗಳನ್ನು ಕರೆದು ಎಲ್ಲರೂ ನೀವು ತೆಂಗಿನಕಾಯಿ ಒಡೆದದೇ ಒಡೆದದೆ, ಒಂದು ದಿವಸ ತೆಂಗಿನಕಾಯಿ ಒಡೆದಲ್ಲಿ ಕಲ್ಲು ಮಾತ್ರ ಉಂಟು. ನಿಮ್ಮ ಎಲ್ಲಿ ಕಾಮಗಾರಿ ಶುರು ಆಯ್ತಾ? 3 ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದಂತ ಹೇಳಿದ್ದೀರಲ್ಲ, ಒಂದು ಇಲ್ಲಿಂದ ಏನಾದ್ರೂ ಒಂದು ಕಾಮಗಾರಿ ಶುರು ಮಾಡಿದ್ದೀರಾ? ಇಂಥ ಕೆಲಸಗಳನ್ನು ಮಾಡಬೇಡಿ. ಸ್ಮಾರ್ಟ್ ಸಿಟಿಯಿಂದ 3 ಕೋಟಿ ಬರ್ತದೆ ಹೇಳಿ ಯಾವ್ದ್ಯಾವ್ದು ಯೋಜನೆಯನ್ನು ತಂದಾಕಿ ಮತ್ತೆ ನೋಡಿದ್ದೇವೆ ಅರ್ಧಂಬರ್ಧ ಮಾಡಿದ್ದು. ಇನ್ನು ಆ 3 ಕೋಟಿದು ಲೆಕ್ಕ ಕೇಳಬೇಕಾಗ್ತದೆ ನಾವು ಎಲ್ಲಿ ಹೋಗಿದೆ ಅಂತ. ಜನರಿಗೆ ಉತ್ತರ ಕೊಡಿ ನೀವು. ಜನರು ಯಾರು ಮೂರ್ಖರಲ್ಲ. ಜನರಿಗೆ ಕಣ್ಣಿಗೆ ಮಣ್ಣೆರಸ್ಲಿಕ್ಕೆ ಮಾಡಬೇಡಿ. ನಿಮ್ಗೆ ಶಿಲಾನ್ಯಾಸ ಮಾಡ್ಬೇಕಂತ ಎಲ್ಲಿಯಾದ್ರೂ ಉಂಟಾ? ರೂಲ್ಸ್ ಅಲ್ಲಿ ಬರ್ದಿದಾ? ಎಲ್ಲಿಯಾದ್ರೂ ಉಂಟಾ ಶಿಲಾನ್ಯಾಸ ಅರ್ಜೆಂಟ್ ಅರ್ಜೆಂಟ್ ಬಂದು ಮಾಡ್ಬೇಕಂತ? ನಾಚಿಕೆ ಆಗ್ಬೇಕ್ರಿ ನಿಮ್ಮ ಮುಖಕ್ಕೆ. ಜನಗಳು ಉಗಿತಾರೆ, ನಾಚಿಕೆ ಆಗ್ಬೇಕು. ಜನರ ಸಮಸ್ಯೆ ನೋಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಈಗ ಮೊನ್ನೆ ಶಿಲಾನ್ಯಾಸಕ್ಕೆ ಬರುವಾಗ ವೇದವ್ಯಾಸರು ಬ್ಯಾರಿಕೇಡ್ನ ಬಗ್ಗೆ ನಾವು ಹೇಳಿದೇವಲ್ಲ, ಬ್ಯಾರಿಕೇಡ್ ಅವೈಜ್ಞಾನಿಕ ಆಗಿದ್ರೆ ನಾವು ನಿಮ್ ಜೊತೆ ಇರ್ತೇವೆ ಅಂತ ಹೇಳಿದೇವಲ್ಲ, ಉತ್ತರ ಕೊಟ್ಟಿರಾ? ಫೋನ್ ತೆಗ್ದಿರಾ? ಜನರಿಗೆ ಸ್ಪಂದನೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ನೀವುಗಳು ಕೇವಲ ಒಂದು ಅಲ್ಲಿ ಟ್ರಾಫಿಕ್ ಸರಿ ಮಾಡ್ಲಿಕ್ಕೆ ಆಗದ ನೀವು ಜನಪ್ರತಿನಿಧಿಗಳು, ಇದನ್ನು ಯಾರಿಗೆ ಮಂಗ ಮಾಡ್ತೀರಿ ನೀವು? ಜನಗಳಿಗೆ ನಾಚಿಕೆ ಆಗ್ಬೇಕು, ನಿಮ್ಮ ಮುಖಕ್ಕೆ ಇನ್ನು ಉಗಿತಾರೆ. ಈಗ 3 ತಿಂಗಳೊಳಗೆ ಮಾಡುದು ಹೇಳುವ ನೀವು ಕಾಲಿಲ್ಲಿ ಒಂದು ಕಲ್ಲಿಗೆ ತೆಂಗಿನಕಾಯಿ ಒಡೆದಿಟ್ಟು ಹೋದವರು ಒಂದೇ ಒಂದು ಕೆಲಸಗಾರರು ಇಲ್ಲಿ ಕಾಣ್ತಾ ಇಲ್ಲಲ್ಲ. ಯಾಕೆ ಜನರನ್ನು ಫೂಲ್ ಮಾಡ್ತೀರಿ? ಯಾಕೆ ಡೊಂಬರಾಟ ಮಾಡ್ತಾ ಇದ್ದೀರಿ? ಬನ್ನಿ ನಮ್ಮೊಟ್ಟಿಗೆ, ನಾವು ಬರ್ತೇವೆ. ಬಾಕಿ ಎಲ್ಲ ನೀವು ಮಾಧ್ಯಮದವರನ್ನು ಕರೆದು ಹೈಲೈಟ್ ಮಾಡ್ತೀರಲ್ಲ. ನೀವು ಮಾತಾಡುದೇನು ಮಾಧ್ಯಮದಲ್ಲಿ, ನೀವು ಪತ್ರಿಕಾಗೋಷ್ಠಿ ಕರೆಯುವುದೇನು? ನಿಮ್ಗೆ ಜನರೊಟ್ಟಿಗೆ ಬೇರೆ ಒಂದು ಕೆಲಸ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರಿಗೆ ಈ ಕಲ್ಲನ್ನು ಹೊತ್ತುಕೊಂಡು ಹೋಗಿ, ಮೇಯರ್ ಹೊಡೆದಿದ್ದೀರಲ್ಲ ತೆಂಗಿನಕಾಯಿ, 19ಕ್ಕೆ ನಿಮ್ಮ ಇಳಿತೀರಲ್ಲ ಪಟ್ಟದಿಂದ, ಆಗ ಏನು ಆಗ್ಲಿಕ್ಕಿಲ್ಲ. ಇಲ್ಲಿ ಕಲ್ಲನ್ನು ಹೊತ್ತುಕೊಂಡು ಹೋಗಿ, ಅದಾದ್ರೂ ನಿಮ್ಗೆ ನೆನಪಿಗೆ ಬರ್ಬಹುದು, ನಾನು ಇಲ್ಲಿ ಶಿಲಾನ್ಯಾಸ ಮಾಡಿದ್ದೇನೆ, ನೆಕ್ಸ್ಟ್ ಉದ್ಘಾಟನೆ ಮಾಡುವಾಗ ಕಲ್ಲನ್ನು ಇಟ್ಕೊಂಡು ಬನ್ನಿ, ಅದ್ರಲ್ಲಿ ಹೆಸರು ಹಾಕಿ, ನಿಮ್ದು ಕೆತ್ತನೆಯಲ್ಲಿ ಒಂದು ಹೆಸರು ಹಾಕಿ, ಸುಧೀರ್ ಕಣ್ಣೂರು ನನ್ನ ಇದ್ರಲ್ಲಿ ಶಿಲಾನ್ಯಾಸ ಮಾಡಿದಂತ ಹಾಕಿ. ಏನೆಲ್ಲ ಮಾಡ್ತೇನೆ ಹೇಳಿದ್ರು ಇಲ್ಲಿ, ಎಂತ ವ್ಯವಸ್ಥೆ ಎಲ್ಲ?
ಇಲ್ಲಿ ಒಂದು ನಮಗೆ ಇದು ಮಾಡಿ ಕೊಟ್ಟು ಸೀಟ್ ಹಾಕಿ ಕೊಡ್ತೇವೆ ಅಂತ ಹೇಳಿ. ಮತ್ತೆ ಸೀಟ್ ಇದು ಕೂತ್ಕೊಳ್ಳಿಕ್ಕಿಲ್ಲ, ಸೀಟ್ ಹಾಕಿ ಕೊಡ್ತೇವೆ ಅಂತ.
ಇಲ್ಲ ಶೀಟ್. ಮತ್ತೆ 3 ಕೋಟಿದು ಸ್ಮಾರ್ಟ್ ಸಿಟಿದು ಯೋಜನೆಯಲ್ಲಿ
3 ಕೋಟಿಗೆ ಅದೇನು ಸುದ್ದಿ ಇಲ್ಲ ಅದು.
ಹೇಳಿದ್ರು ಮೊನ್ನೆ, 3 ಕೋಟಿದು ಏನ ಬಸ್ ಸ್ಟ್ಯಾಂಡ್ ಮಾಡಿ ಕೊಡುದು, ಮತ್ತೆ ಟಾಯ್ಲೆಟ್.
ಚೇರ್ ಕೂತ್ಕೊಳ್ಳಿಕ್ಕೆ ಚೇರ್.
ಹೌದು ಹೌದು,
ಇವತ್ತು ಟೆಂಡರ್ ಕೂಡ ಆಗಿ 3 ಕೋಟಿಯ ಅನುದಾನದಲ್ಲಿ ಸುಮಾರು 85 ಮೀಟರ್ ಉದ್ದದ 3 ಮೀಟರ್ ಅಗಲದ 5 ಬಸ್ ಶೆಲ್ಟರನ್ನು ಇವತ್ತು ನಾವು ಮಾಡಿಕೊಡ್ತೇವೆ. ಅದರ ಜೊತೆಗೆ ಇಲ್ಲಿ ಏನೆಲ್ಲ ಮೂಲಭೂತವಾಗಿರತಕ್ಕಂಥ ಸೌಕರ್ಯ, ಅದು ಶೌಚಾಲಯ ಇರ್ಬೋದು, ಹಾಗೆಯೇ ಏನು ಜನರಿಗೆ ಕೂತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಇರ್ಬೋದು, ಏನೆಲ್ಲ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಹಾಗೆ ವಿದ್ಯುತ್ತಿನ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಈ ಒಂದು 3 ಕೋಟಿ ರೂಪಾಯಿ ಅನುದಾನದಲ್ಲಿ ನಾವು ಒದಗಿಸಿಕೊಡುವುದರ ಮುಖಾಂತರ ಬಹಳಷ್ಟು ವರ್ಷದಿಂದ ಇರತಕ್ಕಂತಹ ಒಂದು ಬೇಡಿಕೆ.
ಟಾಯ್ಲೆಟ್ ಅಲ್ಲಿ ಲೂಟುದು ಈಗ ಮಾಡಿದ್ದೀರಲ್ಲ ನೀವು, ಅಲ್ಲಿ ಲೂಟುದು ಗೊತ್ತುಂಟು.
ಲೂಟುದು, ಹೌದು.
ಸುಮ್ಮ ವ್ಯರ್ಥ ಹೇಳುದು ವ್ಯರ್ಥ. ಇದು ಸಾಧಾರಣ ಇಲ್ಲಿ ಬಂದೇ ಆಯಿತು 10-18 ವರ್ಷ ಆಯಿತು, ಹೀಗೆ ಉಂಟು.
18 ವರ್ಷದಲ್ಲಿ.
ಇದಕ್ಕಿಂತ ಮೊದಲಿದ್ದು ಒಳ್ಳೆಯದು.
ಈಗ ಅವರು 3 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು, ಆ ವಿಶ್ವಾಸ ಇದೆ ನಿಮ್ಗೆ?
ಇಲ್ಲ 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 ಇಲ್ಲ,
ಇಲ್ಲ. ಯಾಕೆಂದ್ರೆ ಈಗ ಸುಧೀರ್ ಕಣ್ಣೂರವರು 19 ತಾರೀಕಿಗೆ ಮೇಯರಿಂದ ಇಳಿತಾರೆ, ಅವರಿಗೊಂದು ಕಲ್ಲಿಟ್ಟು ತೆಂಗಿನಕಾಯಿ ಹೊಡೆದು ಹೋಗಿದ್ದಾರೆ.
ಆಯ್ತು, ಅವ್ರದ್ದು ಅವರು ಇಳಿತಾರೆ. ಅಲ್ಲಿ ಒಂದು ತೆಂಗಿನ ಹೊಡೆದು ಹೋದ್ರು.
ಹೌದು, ಇನ್ನೀಗ ಕಂಪ್ಲೀಟ್ ಆಗ್ಬೋದಂತ ಭರವಸೆ ಉಂಟಾ 3 ತಿಂಗಳಲ್ಲಿ?
ಇಲ್ಲ, ನಮಗೆ ಭರವಸೆ ಇಲ್ಲ. ಇಲ್ಲಪ್ಪ, ಇಷ್ಟು ವರ್ಷ ಆಯಿತು, ಇನ್ನು 3 ತಿಂಗಳಲ್ಲಿ ಎಂತ ಭರವಸೆ ಅವರು?
ನಾವೀಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೇವೆ ಇಲ್ಲಿ ಶಿಲಾನ್ಯಾಸ ನೋಡ್ಲಿಕ್ಕೆ ಅಂತ. ಶಿಲಾನ್ಯಾಸ ನೋಡ್ಲಿಕ್ಕೆ ಬರುವಾಗ ಇಲ್ಲಿ ಟಾಯ್ಲೆಟ್ ಹತ್ರ ಗೊಂದಲ ಆಗ್ತಾ ಇತ್ತು, ಪಬ್ಲಿಕ್ ಎಲ್ಲ ಒಟ್ಟು ಸೇರಿದ್ರು. ವಾಶ್ರೂಮ್ ಕಿತ್ನಾ? 5 ರೂಪಾಯಿ. बोर्ड क्यों नहीं लगाते इधर? बोर्ड नहीं है इधर, लगाने का है ना
वो तो क्या लग जाएगा, वो नया वाला में लगने वाला है,
कभी? नया वाला नहीं, इधर क्या अभी लगाते लगाने है, बोलता है नहीं लगाने का।
बोलता है।
ರೇಟ್ಲ ಜಾಸ್ತಿ.
हाँ, ಕಂಪ್ಲೇಂಟ್ है ಪಬ್ಲಿಕ್ ಕಾ. ಮೊನ್ನೆ ನಾವು ಅಲ್ಲಿ ಒಂದು ಟಾಯ್ಲೆಟ್ ತೋರಿಸಿದ್ದೇವೆ, ಅಲ್ಲಿ ಮಾರ್ಕೆಟ್ ಹತ್ರ. ಎಷ್ಟು ಎಕ್ಸ್ಟ್ರಾ ಹಣ ಕೇಳ್ತಿದ್ದಾವ ಅಲ್ಲಿ ಕೂತು ನೋಡುವಾಗ ಇಲ್ಲಿ ಅವರೆಲ್ಲ ಬಿಹಾರಿಯವರು, ಒಂದು ಅಲ್ಲಿ ಸಹ ನೋಟಿಸ್ ಇಲ್ಲ, ಎಷ್ಟು ಹಣ ಅಂತ ಇಲ್ಲ, ಅವ್ರು ಯಾರಂತಲೇ ಇಲ್ಲ, ಒಂದು ಲೈಸೆನ್ಸ್ ಇಲ್ಲ, ಅಲ್ಲಿ ಏನಿಲ್ಲ. ಇಲ್ಲಿ ಈಗ ಇನ್ನೊಂದು ಟಾಯ್ಲೆಟ್, ಇಲ್ಲಿ ಸಹ ಹಾಗೆ ಬೇಕಾಬಿಟ್ಟಿ ಅವರಿಗೆ ಇಷ್ಟ ಇದ್ದಾಗೆ ಹಣ ತಗೊಳ್ತಿದ್ದಾರೆ. ನಿನ್ನೆ ಒಂದು 2 ಮಕ್ಕಳನ್ನು ಇಟ್ಕೊಂಡು ಬಂದವರಿಗೆ 30 ರೂಪಾಯಿ ತೆಗೆದಿದ್ದಾರಂತೆ. बहुत लोग कंप्लेन किया, ज्यादा मांगता है आप लोग। क्या नहीं है? वीडियो है हमारे पास, हमारे पास वीडियो है, हमारे पास वीडियो है,
ಇಜ್ಜಾಕ ವಿಡಿಯೋ ಉಂಟು ಮೇನ ಒಂದೇ ಕೋಡೆ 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 ರಡ್ಡು ಜೋಕುಲು ಬತ್ತಿತ್ತೆ, ರಡ್ಡು ಜೋಕುಲು ಐ 4 4 ವರ್ಷದ ಒಟ್ಟಿ ಒಂಜಿ ರಡ್ಡು ಪೊಣ್ಣು 40 ರೂಪಾಯಿ 30 ರೂಪಾಯಿ ವಿಡಿಯೋ ಉಂಡತೆ ಕೊರೆ ಕಡ್ಪುರಿ ಕೊಡ ಯಾನ ಒಂಜಿ ಬಾಲೆಗೆ 2 ವರ್ಷ ಬಾಲೆಗೆ ಇನಿ 30 ರೂಪಾಯಿ ಇನಿ ಇನಿ ಇನ್ನಿತ ವಿಡಿಯೋ ಉಂಡು ಎಂಡ ಕೋಡೆದ ವಿಡಿಯೋ ಉಂಡು ಅದು ಬೋಡಂಡ 30 ರೂಪಾಯಿ ತೆತ್ತೊಂಡಿರಿ ಮೂಲೆ ಬತ್ತಿದ್ದೀರಿ ಆಗಲಿ ಕಾಂಡೆ ರಡ್ಡು ಜೋಕುಲಿಗೆ.
वीडियो है मेरे पास।
ಆಯ್ತು ದುಮ್ನಾನಿ ಕೋಡೆ 20 ರೂಪಾಯಿ ತೆತ್ತೊಂಡು ಆನೆ ಪನ್ಪೆ.
ನಾನ್ ಹೇಳುದು, ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಪಾಪ ಎಷ್ಟೋ ಜನ ಪಾಪದ ಮಕ್ಕಳು ಶಾಲೆಗೆ ಹೋಗುವವರೆಲ್ಲ ಬರ್ತಾ ಇದ್ದಾರೆ. ಅವ್ರು ಬಸ್ಸಿಗೆ ಹೋಗುವಾಗ ಒಂದು ವಾಶ್ರೂಮಿಗೆ ಹೋಗುವ ಹೇಳುವಾಗ ಅದಕ್ಕೂ ಒಂದು 5 ರೂಪಾಯಿ 10 ರೂಪಾಯಿ ಕೊಟ್ಟು ಹೋಗ್ಬೇಕು ಹೇಳಿದ್ರೆ ನಾಚಿಕೆ ಆಗ್ಬೇಕು. ನಿಮ್ಮ ಮಹಾನಗರ ಪಾಲಿಕೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಹೇಳ್ತೇನೆ, ಕೋಟಿ ಕೋಟಿ ವೆಚ್ಚದ ನೀವು ಸ್ಮಾರ್ಟ್ ಸಿಟಿ ಮಾಡ್ತೀರಲ್ವಾ, ನಿಮ್ಮ ಯೋಗ್ಯತೆಗೆ ಒಂದು ಟಾಯ್ಲೆಟ್ ಮಾಡಿಕೊಂಡು ಒಂದು ಯೂರಿನ್ ಪಾಸ್ ಮಾಡ್ಲಿಕ್ಕೆ ಒಂದು ಫ್ರೀ ಕೊಡೋ ಯೋಗ್ಯತೆ ಇಲ್ಲದೆ ನಿಮ್ಗೆ ನಿಮ್ಮ ನಗರ ಪಾಲಿಕೆ ಬಂದಾಗ ನಿಮ್ಮ ಅಧಿಕಾರಿಗಳ ಸ್ಮಾರ್ಟ್ ಸಿಟಿಯಿಂದ ಮೇಯರಿಂದ ಪ್ರತಿಯೊಂದು ಅಧಿಕಾರಿಗಳಿಗೆ AC room ಮತ್ತು ಕ್ಯಾಬಿನಲ್ಲಿ ಒಂದೊಂದು ಟಾಯ್ಲೆಟ್ ಉಂಟಲ್ಲ, ನೀವು ಪಬ್ಲಿಕ್ ಟಾಯ್ಲೆಟ್ಗೆ ಹೋಗಿ 5-5 ರೂಪಾಯಿ ಕೊಟ್ಟು ಇಲ್ಲಿ ನೋಡಿ, ಇಲ್ಲಿ ಮಕ್ಕಳು ಬರುವಾಗ 10 ರೂಪಾಯಿ 5 ರೂಪಾಯಿ ತಗೊಳ್ತಾರೆ. ನೀವು ಯಾರಿಗೆ ಟೆಂಡರ್ ಕೊಡ್ತೀರಂತ ಗೊತ್ತಾಗುದಿಲ್ಲ. ಪ್ರತಿಯೊಂದು ಇಲ್ಲಿ ಮಂಗಳೂರಲ್ಲಿದ್ದ ಟಾಯ್ಲೆಟ್ಗಳಿಗೆ ಬಿಹಾರಿ ಅವರು ಇರುವುದು, ಅವರ ನಂಬರ್ ಕೇಳುವಾಗ ಕೊಡುದಿಲ್ಲ, ಲೈಸೆನ್ಸ್ ಇಲ್ಲ ಅವರ ಹತ್ರ, ಏನಿಲ್ಲ, ಕೇವಲ 10 ಕೊಡಿ 20 ಕೊಡಿ ಅಂತ ಅಹಂಕಾರ ಮಾತಾಡ್ತಿದ್ದಾರೆ. ಇಲ್ಲಿ ನಿನ್ನೆ ಹೇಳ್ತಾ ಇದ್ದಾರಂತೆ, ನಾವು ನೋಟಿಸ್ ಹಚ್ಚುದಿಲ್ಲ, ನಮ್ಗೆ MLA ಬರ್ಬೇಕು, ಕಾರ್ಪೊರೇಟರ್ ಬರ್ಬೇಕು ಅಂತ.
ಯಾನ್ ಕೇಂಡೆ ಬೋರ್ಡ್ ತಾನೆ ಪಾಡನೆ ಕೇಂಡೆ, ಏ MLA ಕೇನೋಡು ಕೋಆಪರೇಟ್ ಕೊಡು ಈ ಏರ್ ಕೇನೇರ ನಡಕೇನೊಂದುಲ್ಲೆ ಏ ನಡಕೇನದು ಆಯನ ಮೇನ ಬಾಸ್ ಕೇನು ಬಾಸ್ ಯಾನ್ MLA ನೇತ ಕಲೆಕ್ಷನ್ ಪೋಪುಂಡ MLA ಕೇನೋಡಿಗೆ ಕೋಆಪರೇಟಿವ್ ಕೇನೋಡಿಗೆ ಬೋರ್ಡ್ ಪಾಡ್ರೆ ಪೂರ
ಕಾರ್ಪೊರೇಟರ್ ಅನ್ನೇದು MLA ಬರಡ, MLA ಬರಡು, ಕಾರ್ಪೊರೇಟರ್ ಬರಡು ಅನ್ಪತೆ.
MLA ಬರಡ MLA ಬರಡಿಗೆ MLA
MLA corporator ಆನೆ ದೋ, ಬಂದ್ ಕರೋ ಅಭಿ, ಬಂದ್ ಕರೋ, ನೈ ತೋ ಸ್ಟಿಕ್ಕರ್ ಡಾಲೋ. ಹಾಗಾದ್ರೆ MLA ಮತ್ತು ಕಾರ್ಪೊರೇಟರ್ ಇಲ್ಲಿ ಬನ್ನಿ, ಅವನ ಕಲೆಕ್ಷನ್ ಇಂದ ನಿಮ್ಗೆ ಏನಾದ್ರೂ ಇದ್ರಲ್ಲಿ ಕಮಿಷನ್ ಸಿಗ್ತದಾ? ಅದಕ್ಕೆ ಇಷ್ಟು ಉದ್ದಟತನ ಮಾತಾಡ್ತಾನ ನಾವು ಜನರಲ್ಲಿ. ನಾಚಿಕೆ ಆಗ್ಬೇಕು. ಇಷ್ಟು ದೊಡ್ಡ ನೀವು ಭೂಮಿ ಪೂಜೆಯನ್ನು ಶಿಲಾನ್ಯಾಸ ಮಾಡಿ ಹೋಗಿದ್ದೀರಲ್ಲ, 3 ಕೋಟಿದು ಕಟ್ಟಡ, ಒಂದು ಯೋಗ್ಯತೆಗೆ ನಿಮ್ಗೆ ಒಂದು ಶೌಚಾಲಯ ಮಾಡಿಕೊಡ್ಲಿಕ್ಕೆ ಪ್ರತಿಯೊಂದರಲ್ಲಿ ನೀವು ಉಚಿತ ಉಚಿತ ಕೊಡುವವರು. ಇದು ಮೂಲಭೂತ ಸೌಕರ್ಯ ರೀ, ಮೂಲಭೂತ ಸೌಕರ್ಯ. ಸ್ಮಾರ್ಟ್ ಸಿಟಿಯಲ್ಲಿ ಇದು ಬರ್ಬೇಕು. ಇದಕ್ಕೂ ಯಾರ್ಯಾರನ್ನು ಕಲೆಕ್ಷನ್ ಕುತ್ಕೊಳಿಸುದಲ್ಲ. ಬಿಹಾರಿ ಅವರು ಯಾಕೆ ನಮ್ಮ, ನಾನು ನೀವು ಕೊಡುದಕ್ಕೆ ಹೇಳುದಲ್ಲ, ಯಾವ ಊರಿನವರು ಬಂದವರಿಗೆ ಕೆಲಸ ಕೊಡಿ. ಯಾಕೆ ಮಂಗಳೂರಿನವರಿಗೆ ಟೆಂಡರ್ ಕರೆಯುವಾಗ ನೀವು ಟಾಯ್ಲೆಟ್ ಬಗ್ಗೆ ಯಾಕೆ ಗಮನ ಕೊಡುದಿಲ್ಲ? ಪ್ರತಿಯೊಂದು ಕಡೆಯಲ್ಲಿ ಬಿಹಾರಿಗಳು ಹೇಳುವಾಗ ಮಂಗಳೂರಿನ ಜನತೆಗೆ ಯಾವ್ದಾದ್ರು ಕಾಂಟ್ರಾಕ್ಟ್ ಕೊಟ್ರೆ ನಿಮ್ಗೆ ಅದರಿಂದ ಲೂಟ್ಲಿಕ್ಕೆ ಆಗುದಿಲ್ಲ, ಕಮಿಷನ್ ತಗೊಳ್ಳಿಕ್ಕೆ ಆಗುದಿಲ್ಲ, ಅದಕ್ಕಾಗಿ ಬಿಹಾರಿ ಅವರಿಗೆ ಕೊಡ್ತೀರಾ?
ದಿನಕ್ಕೆ 25,000 ಕಲೆಕ್ಷನ್ ಕಾಲು ಒಂಜಿ 5-6 ಲಕ್ಷ ರೂಪಾಯಿ ಟಾಯ್ಲೆಟ್ ಕಟ್ಟದು 25,000 ಕಲೆಕ್ಷನ್ ಮತ್ತೆ ಪೋಪೆ ಓ ಲೆಕ್ಕಡು ಮುಕ್ಕಳು ಟೆಂಡರ್ ಲೆಪ್ಪುನ ಗೇರಣ್ಣ ಲೆಪ್ಪು ದಾಲಜ್ಜಿ ಬಾಕಿ ತಗಲು ಮನ್ಪುಜಾರ ಏಲ ಎಲ್ಲ ದಿನಕ್ಕೆ 25,000 ತಿಂಗಳಿಗೆ ಎತ್ತಂಡಿ ಕಲೆಕ್ಷನ್ ಅಂಡ.
ಅವರು ಸಂಬಳದ ಜೊತೆಗೆ ಇಲ್ಲಿ 10 ರೂಪಾಯಿ 20 ರೂಪಾಯಿ ಅಂತ ದೋಚ್ತಾ ಇದ್ದಾರಲ್ಲ, ಇದು ನಿಮ್ಗೆ ಕಣ್ಣು ಕಾಣುದಿಲ್ವಾ? ಮೊನ್ನೆ ಅಲ್ಲಿ ಶಿಲಾನ್ಯಾಸ ಮಾಡಿದವರು ಒಮ್ಮೆ ಬಂದು ಟಾಯ್ಲೆಟ್ಗೆ ಬರ್ಬೇಕಿತ್ತು. ವೇದವ್ಯಾಸ ಕಾಮತ್ರೆ ನಿಮ್ಮನ್ನು ಹೇಳ್ತಾ ಇದ್ದಾನೆ ಅವ, MLA ಬರ್ಬೇಕು, ಕಾರ್ಪೊರೇಟರ್ ಬರ್ಬೇಕಂತ. ನೀವಿಲ್ಲಿ ನಿಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಹಾಕೊಂಡು ಬಾಕಿ ಕಡೆಯಲ್ಲಿ ಎಲ್ಲ ನಿಮ್ಮ ಪೋಸ್ ಕೊಟ್ಟು ಫೋಟೋ ಹಾಕ್ತೀರಲ್ಲ, ಇಲ್ಲಿ ನಿಮ್ಮ ಫೋಟೋ ಹಾಕಿ ಹೀಗೆ ಮಾಡಿ ತೋರಿಸಿ. ಇಲ್ಲಿ ಇದಕ್ಕೆ ಮೂತ್ರಕ್ಕೆ 5 ರೂಪಾಯಿ, ಟಾಯ್ಲೆಟ್ಗೆ 10 ರೂಪಾಯಿ, ನಿಮ್ಮ ಫೋಟೋ ಹಾಕಿ. ಬೇರೆ ಕಡೆ ಎಲ್ಲ ವಿಜೃಂಭಿಸ್ತೀರಲ್ಲ, ನಿಮ್ಮ ಫೋಟೋವನ್ನು ಹಾಕಿ, ಫ್ಲೆಕ್ಸ್ ಅನ್ನ ಹಾಕಿ, ಇಲ್ಲಿ ಹಾಕಿ ನಿಮ್ಮದೇ ಫೋಟೋ ಹಾಕಿ ತೋರಿಸಿ. ನಮ್ಗೇನಿಲ್ಲ, MLA ತೋರಿಸಿ.
MLA ತೋರಿಸಿ ಎಷ್ಟು ಹಣ ಅಂತ. ನಾಚಿಕೆ ಆಗ್ಬೇಕು. ಇಲ್ಲಿ ನೋಡಿ, ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕಿಲ್ಲ, ಹೊರಗೆ ಬರುವಾಗ ಮೂಗಿಡಿದು ನಿಲ್ಲಿಸ್ಬೇಕು, ಮೂಗಿಡಿದು ನಿಲ್ಬೇಕು. 5 ರೂಪಾಯಿ 10 ರೂಪಾಯಿ ದೋಸ್ತಾ ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಸ್ಮಾರ್ಟ್ ಸಿಟಿ ಹೇಳುವಾಗ. ನಾವೀಗ ಅಲ್ಲಿ ನಿಮ್ಮ ಝೋನ್ ಮಾಡಿದೇವಲ್ಲ, ಅಲ್ಲಿ ಹೋದೆವು ಇಂದಿರಾ ಕ್ಯಾಂಟೀನಿಗೆ. ಮಕ್ಕಳು ಪಾಪ 10 ರೂಪಾಯಿ ಊಟ ಕೊಟ್ಟು ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಡ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸಕ್ಕೆ ಬರ್ತಾರೆ, ಪಾಪ ಬಸ್ ಪಾಸ್ ಮಾಡಿಕೊಂಡು ಹೋಗ್ತಿದ್ದಾರೆ. ಒಂದು ಯೂರಿನ್ ಪಾಸ್ ಮಾಡ್ಲಿಕ್ಕೆ 5 ರೂಪಾಯಿ ನೀವು ತಗೊಳ್ಳೋದಾದ್ರೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ನಿಮ್ಮ ಮಕ್ಕಳನ್ನೆಲ್ಲ AC ಗಾಡಿಯಲ್ಲಿ ಕಳಿಸ್ತೀರಲ್ಲ, ಆ ಮಕ್ಕಳನ್ನು ನೋಡುವಾಗ ಹೊಟ್ಟೆ ಉರಿತದೆ. 10 ರೂಪಾಯಿದು ಊಟ ಕೊಟ್ಟು ಬಸ್ ಪಾಸ್ ಮಾಡಿ ಇಲ್ಲಿ ಮೂತ್ರ ಮಾಡ್ಲಿಕ್ಕೆ 5 ರೂಪಾಯಿ ಕೊಡುದಾದ್ರೆ ನಿಮ್ಮ ಮಕ್ಕಳನ್ನು ಆ ರೀತಿ ಕಳಿಸಿ, ಆಗ ಗೊತ್ತಾಗ್ತದೆ ನೀವು ಮೂತ್ರದಲ್ಲೂ ಬಿಡುದಿಲ್ಲ ಇಲ್ಲಿ ಹಣ ಮಾಡ್ಲಿಕ್ಕೆ. ಇದಕ್ಕಿಂತ ಭಿಕ್ಷೆ ಬೇಡುದು ಒಳ್ಳೇದಲ್ವಾ? ಒಂದು ಮಕ್ಕಳ ಮೂತ್ರದಲ್ಲಿ ಸಹ ನೀವು 5 ರೂಪಾಯಿ 10 ರೂಪಾಯಿ ತಗೊಳ್ಳೋದಾದ್ರೆ ನೀವೆಲ್ಲ ಸೇರಿ ಭಿಕ್ಷೆ ಬೇಡಲಿಕ್ಕೆ ನಾಲಾಯಕ್ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಒಮ್ಮೆ ಬನ್ನಿ, ಮಧ್ಯಾಹ್ನ ಬನ್ನಿ, ಇಂದಿರಾ ಕ್ಯಾಂಟೀನ್ ಹತ್ರ ಬನ್ನಿ, ಸಂಜೆ ಆಗುವಾಗ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಆ ಮಕ್ಕಳ ಕಷ್ಟ ನೋಡಿ. ಒಂದು ಪೇರೆಂಟ್ಸ್ ತಿಂಗಳಿಗೆ ಬಸ್ ಪಾಸ್ ಮಾಡಿ ಕಳಿಸುವವರು ಒಂದು ಮೂತ್ರಕ್ಕೆ ಸಹ ನಿಮ್ಮ ನಗರ ಪಾಲಿಕೆಗೆ 5-5 ರೂಪಾಯಿ 10-10 ರೂಪಾಯಿ ಕೊಡ್ಬೇಕಾದ್ರೆ ತಿಂಗಳಿಗೆ ಎಷ್ಟು ಹಣ ಕೊಡ್ಬೇಕ್ರಿ ಆ ಮನೆಯವರು?
ನಾನು ಬಂಡಾಡ ಮರಿದೇರು ಬಣ್ಣ ಬೋರ್ಡ್ ಬಾಡು ಈ ಏರಿಯಾಕ್ಕೆ ಏನಾರ ಉಲ್ಟಾ ಮೇನ ಆಯನ ಮೇನ ಟೆಂಡರ್ ಲೆಪ್ಪನ ಅಲ್ಬ ಹೊಸ ಆಯ್ ಓಲೆಗೋ ಕಾಂಡಿಪ್ಪು.
ಏರು ಓಲೆ ಮ್ಯಾನೇಜರ್ ಕಿದ್ದಾರೆ, ಮ್ಯಾನೇಜರ್ ಸ್ಟಿಕ್ಕರ್ ಪಾಡ್ನೆಟ್ ಏರ್ಲ ಕಾಸು ಕೊರೋಚಿ. कलेक्शन मत करो, बंद मत करो, कलेक्शन मत करो, कलेक्शन मत कीजिए, कलेक्शन मत कीजिए। हाँ, फ्री कर दो, कल तक फ्री कर दो।